ರಸ್ತೆ ದುರಸ್ತಿ ಪಡಿಸುವಂತೆ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಯಿತು. ಪುತ್ತೂರು ಉಪ್ಪಿನಂಗಡಿ ಗುರುವಾಯನಕೆರೆ ರಾಜ್ಯ ಹೆದ್ದಾರಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸುಳ್ಯಕ್ಕೆ ಅಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಒತ್ತಾಯ ಮಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಸಂಜೀವ ಮಠಂದೂರು, ಕಳೆದ ಹಲವು ದಿನಗಳಿಂದ ರಾಜ್ಯ ಹೆದ್ದಾರಿಯ ಕಾಮಗಾರಿ ನಿಂತಿದೆ. ಗುತ್ತಿಗೆದಾರರಿಗೆ ಸರ್ಕಾರ ಹಣ ಪಾವತಿ ಮಾಡದೆ ಗುತ್ತಿಗೆದಾರರು ದಿವಾಳಿಯಾಗಿದೆ. ರಾಜ್ಯ ಸರ್ಕಾರದ ಇಂದು ದಿವಾಳಿಯಾಗಿದೆ. ಸರ್ಕಾರ ಪುತ್ತೂರು ವಿಧಾನಸಭಾ ಕ್ಷೇತ್ರವನ್ನು ಕತ್ತಲಲ್ಲಿ ದೂಡಿದೆ. ಪುತ್ತೂರು ಕ್ಷೇತ್ರದ ಎಲ್ಲ ಹೆದ್ದಾರಿಗಳು ದುರಸ್ತಿಯಲ್ಲಿದೆ. ಪುತ್ತೂರಿನ ಶಾಸಕರು ಕೇವಲ ಪೇಪರ್ ಹುಲಿಯಾಗಿದ್ದಾರೆ. ಸುಳ್ಳು ಹೇಳಿಯೇ ಶಾಸಕರು ಕಳೆದ 2 ವರ್ಷ ಕಳೆದಿದ್ದಾರೆ. ರಸ್ತೆಯಲ್ಲಿ ಗುಂಡಿ ತುಂಬಿದ ಪರಿಣಾಮ ರಸ್ತೆ ಪ್ರಯಾಣಿಕರ ಕೈಕಾಲು ಮುರಿಯುತ್ತಿದೆ. ಠಾಣೆಯ ಮುಂದೆ ಸೇರಿದ ನೂರಾರು ಸಂಖ್ಯೆಯ ಗ್ರಾಮಸ್ಥರು ಕಡಬ ಪೊಲೀಸ್ ಠಾಣೆಗೆ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರ ರಾಜೇಂದ್ರ ಭೇಟಿ ನೀಡಿ ಪ್ರತಿಭಟನಾ ನಿರತರೊಂದಿಗೆ ಮಾತುಕತೆ ನಡೆಸಿದ್ದಾರೆ.
भारतीय जनता पार्टी की, बोलो भारत माता की। ಧಿಕ್ಕಾರ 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 ಧಿಕ್ಕಾರ.
ಹಾಗಾದ್ರೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಅವರಿಗೆ ಜವಾಬ್ದಾರಿ ಇಲ್ವಾ? ಜವಾಬ್ದಾರಿ ಬೇಕಲ್ಲ, ಹಾಗಾದ್ರೆ ಜವಾಬ್ದಾರಿ ಯಾರಿಗಿಲ್ವಾ?
ನೋಡಿ, ಇವತ್ತು ಬೆಳಿಗ್ಗೆ ಇದು ನಿಶ್ಚಯದ ಪ್ರತಿಭಟನೆ ಅಲ್ಲ. ಇಲಾಖಾಧಿಕಾರಿಗಳು ಬರಬೇಕಲ್ವಾ? ಅವರು ಅವರ
ಸರ್, ಈಗ ನಮ್ದು ಬೇರಿಕೆ ಇಲ್ಲಿಂದ ಬೇರಿಕೆಯಿಂದ ಇಲ್ಲಿ ನಮ್ಮ ನೆಕ್ಕಿಲಾಡಿವರೆಗೆ 2.5 ಕಿಲೋಮೀಟರ್ ರೋಡ್ ಈಗ ವಿದ್ಯಾನಿಧಿ ಶೆಟ್ಟಿ ಅವರಿಂದ ಟೆಂಡರ್ ಆಗ್ತದೆ ಸರ್. ಅದೇ ಈಗ 2.5 ಕಿಲೋ ಹಾಕ್ಲಿಕ್ಕೆ ಬೇಕು.
ಅನೇಕ ಸಂದರ್ಭಗಳನ್ನ ಇವತ್ತು ನಾವೆಲ್ಲ ನೆನಪಿಸಬೇಕಾಗಿರ್ತಕ್ಕಂತ ಅವಶ್ಯಕತೆ ಇದೆ.